ಬೆಂಗಳೂರಿನಲ್ಲಿ ಏಳು ಪಾಯಿಂಟ್ ಒಂದು ಒಂದು ಕೋಟಿ ರೂಪಾಯಿ ದರೋಡೆ ಪ್ರಕರಣದ ವಿಚಾರವಾಗಿ ಇದೀಗ ದರೋಡೆಕೋರರಿದ್ದಂತಹ ಕಾರಿನ ಎಕ್ಸ್ಕ್ಲೂಸಿವ್ ವಿಡಿಯೋ ಪತ್ತೆಯಾಗಿದೆ. ಹಣ ಎಗರಿಸಿದ ಬಳಿಕ ಇನೋವಾ ಕಾರಲ್ಲಿ ಎಸ್ಕೇಪ್ ಆಗಿದ್ದಾರೆ. ದರೋಡೆಕೋರರಿದ್ದಂತಹ ಕಾರಿನ ಒಂದು ಎಕ್ಸ್ಕ್ಲೂಸಿವ್ ವಿಡಿಯೋ ಲಭ್ಯ ಆಗಿದೆ. ಹಣ ಎಗರಿಸಿದ ಬಳಿಕ ಇನೋವಾ ಕಾರ್ನಲ್ಲಿ ಎಸ್ಕೇಪ್ ಆಗಿರುವಂತಹ ದೃಶ್ಯಾವಳಿಗಳು. ಸೊ ನೋಡ್ತಾ ಇರ್ಬೋದು, ದರೋಡೆಕೋರರಿದ್ದಂತಹ ಕಾರು ಹಣ ಎಗರಿಸಿದ ಬಳಿಕ ಇನೋವಾ ಕಾರ್ನಲ್ಲಿ ಎಸ್ಕೇಪ್ ಆಗಿರುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಇನೋವಾ ಕಾರ್ನಲ್ಲಿ ಹೋಗ್ತಾ ಇರುವಂತಹ ದೃಶ್ಯಗಳು ಎಕ್ಸ್ಕ್ಲೂಸಿವ್ ಆದಂತಹ ದೃಶ್ಯ. ನಿನ್ನೆ ಕಂಪ್ಲೀಟ್ ಆಗಿ ಎಲ್ಲಾ ಕಡೆ ಸಿ ಸಿ ಟಿವಿ ಕ್ಯಾಮ್ರಾಗಳನ್ನ ಪರಿಶೀಲನೆ ಮಾಡಿದ್ರು. ಜೊತೆಗೆ ಎಲ್ಲ ಟ್ರಾಫಿಕ್ ಪೊಲೀಸನ್ನು ಕೂಡ ಅಲರ್ಟ್ ಮಾಡಲಾಗಿತ್ತು. ಮತ್ತು ಬೆಂಗಳೂರು ಗಡಿಯಿಂದ ಆಚೆ ಹೋಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಅಲ್ಲೂ ಕೂಡ ಎಲ್ಲ ಕಡೆ ಅಲರ್ಟ್ ಮಾಡಲಾಗಿತ್ತು. ಇದೀಗ ಸಿ ಸಿ ಟಿ ವಿ ಕ್ಯಾಮ್ರಾದ ದೃಶ್ಯಾವಳಿಗಳು ಲಭ್ಯ ಆಗಿದೆ. ಎಕ್ಸ್ಕ್ಲೂಸಿವ್ ಆದಂತಹ ದೃಶ್ಯ ನಮ್ಮ ಅಶ್ವವೇಗ ನ್ಯೂಸ್ಗೆ ಲಭ್ಯ ಆಗಿರುವಂಥದ್ದು. ದರೋಡೆಕೋರರಿದ್ದಂತಹ ಕಾರಿನ ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಾ. ರಾಬರ್ಸ್ ಎಸ್ಕೇಪ್ ಆಗ್ತಾ ಇರುವಂತಹ Innova car, number plate duplicate ಇರುತ್ತೆ, ಅಸಲಿ ಕಾರ್ ಬೇರೆ ಇರುತ್ತೆ. ಆ ಅಸಲಿ ಕಾರ್ನ ಮಾಲೀಕನನ್ನು ಕೂಡ ಕರೆಸಿ ವಿಚಾರಣೆ ಮಾಡಲಾಗತ್ತೆ. ಸೊ ಇದೀಗ ಆ ಇನೋವಾ ಕಾರ್ನ ಮೂಲ ಮಾಲೀಕ ಯಾರು ಅದನ್ನ ಪತ್ತೆ ಹಚ್ಚಬೇಕಾಗಿದೆ. ದರೋಡೆಕೋರರಿದ್ದಂತಹ ಕಾರು ಇನೋವಾ ಅದು ಪಾಸ್ ಆಗ್ತಾ ಇರುವಂತಹ ದೃಶ್ಯನ ನೀವು ಗಮನಿಸ್ತಾ ಇದ್ದೀರಾ. ಫ್ಲೈಓವರ್ ಮೇಲೆ ಅಟ್ಯಾಕ್ ಮಾಡ್ತಾರೆ. ಫ್ಲೈಓವರ್ ಮೇಲೆ ಅಟ್ಯಾಕ್ ಮಾಡಿಬಿಟ್ಟು ಅಲ್ಲಿ ಡಾಕ್ಯುಮೆಂಟ್ಸ್ನ ಪರಿಶೀಲನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಸಿಬ್ಬಂದಿಯಿಂದ ಆತನನ್ನು ಕೂಡ ಕಾರ್ನಲ್ಲಿ ಕೂರಿಸ್ಕೊಂಡು ಡಾಕ್ಯುಮೆಂಟ್ಸ್ ಪರಿಶೀಲನೆ ಮಾಡುವಂತಹ ಸೋಗ್ನಲ್ಲಿ ಕಂಪ್ಲೀಟ್ ಆಗಿ ಹಣವನ್ನು ದೋಚಿ ಎಸ್ಕೇಪ್ ಆಗಿದ್ದಾರೆ ಖದೀಮರು. ಸೊ ಇದೀಗ ಎಸ್ಕೇಪ್ ಆಗಿ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಸಿಕ್ಕಿರುವಂತಹ ಸಿ ಸಿ ಟಿವಿ ಫುಟೇಜಸ್. ಬೆಂಗಳೂರಿನಲ್ಲಿ ಏಳು ಪಾಯಿಂಟ್ ಒಂದು ಒಂದು ಕೋಟಿ ರೂಪಾಯಿ ದರೋಡೆ ಪ್ರಕರಣದ ವಿಚಾರವಾಗಿ ಇದೀಗ ಏಳು ಪಾಯಿಂಟ್ ಒಂದು ಒಂದು ಕೋಟಿ ದರೋಡೆ ಪ್ರಕರಣದ ತನಿಖೆ ಚುರುಕುಗೊಳ್ತಾ ಇದೆ. ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ನಾಲ್ವರ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿರುವಂಥದ್ದು. ನಾಲ್ವರ ವಿಚಾರಣೆ ಕೂಡ ಮಾಡಲಾಗ್ತಾ ಇದೆ. ಅನುಮಾನಾಸ್ಪದ ವ್ಯಕ್ತಿಗಳು, ಸಿಬ್ಬಂದಿಗಳು ಹಾಗೆ ಶಂಕಿತರನ್ನ ಏಳು ಜನನ ಕರೆಸ್ಬಿಟ್ಟು ವಿಚಾರಣೆ ಕೂಡ ಮಾಡಲಾಗಿತ್ತು. ಸಿಎಂಎಸ್ ಏಜೆನ್ಸಿಯ ನಾಲ್ವರನ್ನ ವಿಚಾರಣೆ ನಡೆಸ್ತಾ ಇದೆ ಇದೀಗ ಸದ್ಯಕ್ಕೆ ಖಾಕಿ ಪಡೆ. ಜಂಟಿ ಪಶ್ಚಿಮ ವಲಯ ಪೊಲೀಸ್ ಆಯುಕ್ತ ವಂಶಿ ಕೃಷ್ಣ, ದಕ್ಷಿಣ ವಿಭಾಗದ ಡಿಸಿಪಿ ಲೋಕೇಶ್ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಖುದ್ದು ಡಿಸಿಪಿ ನೇತೃತ್ವದಲ್ಲಿ ನಡೀತಾ ಇದೆ ವಿಚಾರಣೆ. ದಕ್ಷಿಣ ವಿಭಾಗದ ಡಿಸಿಪಿ ಲೋಕೇಶ್ ಭೇಟಿಯನ್ನ ನೀಡಿದ್ದಾರೆ. ಪರಿಶೀಲನೆ ಖುದ್ದು ಡಿಸಿಪಿ ನೇತೃತ್ವದಲ್ಲಿ ನಡೀತಾ ಇದೆ ವಿಚಾರಣೆ ಕೂಡ. ಖುದ್ದು ಕೇಸ್ ಮಾನಿಟರ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಸೊ ಡಿಸಿಪಿ ನೇತೃತ್ವದಲ್ಲಿ ನಡೀತಾ ಇರುವಂತಹ ವಿಚಾರಣೆ. ಹಗಲು ದರೋಡೆ ಏಳು ಕೋಟಿ ರೂಪಾಯಿ ಲೂಟಿ ಆಗಿರುವಂಥದ್ದು. ಸಿದ್ದಾಪುರ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಎರಡರಿಂದ ಮೂರು ವಾಹನಗಳ ಸಿಬ್ಬಂದಿಯನ್ನ ಕರೆಸಿ ಪೊಲೀಸರು ವಿಚಾರಣೆಯನ್ನ ಮಾಡ್ತಾ ಇರುವಂಥದ್ದು. ಗನ್ಮ್ಯಾನ್ ಹ್ಯಾಂಡ್ಲರ್ಸ್ ಹಣ ಸಾಗಾಟ ಮಾಡ್ತಾ ಇದ್ದಂತಹ ಸಿಎಂಎಸ್ ಸಿಬ್ಬಂದಿಯನ್ನ ಸದ್ಯಕ್ಕೆ ವಿಚಾರಣೆ ಮಾಡ್ತಾ ಇದ್ದಾರೆ. ನಾಲ್ವರು ಶಂಕಿತರನ್ನು ಕೂಡ ಕರೆಸಿ, ಅನುಮಾನಾಸ್ಪದ ವ್ಯಕ್ತಿಗಳನ್ನು ಕೂಡ ಕರೆಸಿ ವಿಚಾರಣೆಯನ್ನ ಮಾಡ್ತಾ ಇರುವಂತಹ ಅಂಶ ಬೆಳಕಿಗೆ ಬಂದಿದೆ. ಇನ್ನು ಹಣ ಸಾಗಾಟ ಮಾಡ್ತಾ ಇದ್ದಂತಹ ಸಿಎಂಎಸ್ ಸಿಬ್ಬಂದಿಯನ್ನು ಕೂಡ ವಿಚಾರಣೆ ಮಾಡಲಾಗ್ತಾ ಇದೆ. ಎರಡರಿಂದ ಮೂರು ವಾಹನಗಳ ಸಿಬ್ಬಂದಿ ಕರೆಸಿ ಪೊಲೀಸರು ವಿಚಾರಣೆ ಮಾಡ್ತಾ ಇರುವಂತದ್ದು. ಗನ್ಮ್ಯಾನ್, ಹ್ಯಾಂಡ್ಲರ್ಸ್, ಡ್ರೈವರ್ಸ್ಗಳ ಎನ್ಕ್ವೈರಿಯನ್ನ ಮಾಡಲಾಗ್ತಾ ಇದೆ. ಇನ್ನು ಕಳ್ಳತನ ಆಗಿರುವಂತಹ ವಾಹನದ ಸಿಬ್ಬಂದಿ ಬಗ್ಗೆ ಕೂಡ ತನಿಖೆ ಮಾಡ್ತಾ ಇರುವಂತದ್ದು. ಸಿಎಂಎಸ್ ಸಿಬ್ಬಂದಿ ಯಾರ ಸಂಪರ್ಕದಲ್ಲಿದ್ರು ಅನ್ನುವುದ್ರ ಬಗ್ಗೆ ತನಿಖೆಯನ್ನ ಕೈಗೊಳ್ಳಲಾಗ್ತಾ ಇದೆ. ಇನ್ನು ಪ್ರತಿದಿನ ಯಾರ್ಯಾರ ಜೊತೆಗೆ ಮಾತುಕತೆಯನ್ನ ಇವರುಗಳು ನಡೆಸ್ತಾ ಇದ್ರು, ಸಿಎಂಎಸ್ ಸಿಬ್ಬಂದಿ ಎಷ್ಟು ವರ್ಷಗಳಿಂದ ಕೆಲಸವನ್ನ ಮಾಡ್ತಾ ಇದ್ರು, ಇವರಿಗೂ ಎಷ್ಟು ಬಾರಿ ಹಣವನ್ನ ಸಾಗಾಟ ಮಾಡಿದ್ದಾರೆ, ಈ ಎಲ್ಲಾ ಆಯಾಮದಲ್ಲೂ ಕೂಡ ತನಿಖೆಯನ್ನ ಮುಂದುವರಿಸ್ತಾ ಇದ್ದಾರೆ ಖಾಕಿ ಪಡೆ. ಅವರಿಗೆ ಏನಾದರೂ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದೆಯಾ, ಈ ಬಗ್ಗೆ ಕೂಡ ವಿಚಾರಣೆ ನಡೆಸಲಾಗ್ತಾ ಇದೆ. ಕೆಲ ದಿನಗಳ ಹಿಂದೆ ಸಿಬ್ಬಂದಿಯ ವರ್ತನೆ ಹೇಗಿರ್ತಾ ಇತ್ತು, ಹೀಗೆ ಪ್ರತಿಯೊಂದು ಮಾಹಿತಿಯನ್ನು ಕೂಡ ಕಲೆ ಹಾಕ್ತಾ ಇದ್ದಾರೆ ಪೊಲೀಸರು. ಇವರಿಗೂ ಎಷ್ಟು ಹಣವನ್ನ ಸಾಗಾಟ ಮಾಡಿದ್ದಾರೆ, ಏನಾದರೂ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಏನಾದರೂ ಇದೆಯಾ, ಎಲ್ಲದರ ಬಗ್ಗೆ ಕೂಡ ತನಿಖೆ ಮಾಡಲಾಗ್ತಾ ಇದೆ. ಹಗಲು ದರೋಡೆ ಏಳು ಕೋಟಿ ರೂಪಾಯಿ ಲೂಟಿ ಮಾಡಿರುವಂಥದ್ದು. ಕೆಲ ದಿನಗಳಿಂದ ಸಿಬ್ಬಂದಿ ಯಾರ ಜೊತೆಗೆ ಸಂಪರ್ಕ ಇದ್ರು ಅಂದರೆ ಈ ನಾಲ್ಕು ಜನ ಅನುಮಾನಾಸ್ಪದ ವ್ಯಕ್ತಿಗಳು ಏನಿದ್ದಾರೆ ಅವ್ರನ್ನ ವಿಚಾರಣೆ ಮಾಡಲಾಗ್ತಾ ಇದೆಯಲ್ವ. ಸೊ ಅವರು ಯಾರ್ಯಾರ ಸಂಪರ್ಕದಲ್ಲಿದ್ದರು, ಕಂಪ್ಲೀಟ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ಆಗಿರ್ಬೋದು, ಅವರ ಆಪ್ತರಾಗಿರ್ಬೋದು, ಕೆಲಸ ಮಾಡ್ತಾ ಇದ್ದಂಥ ಜೊತೆಗಿದ್ದಂಥ ಕಲೀಗ್ಸ್ ಆಗಿರ್ಬೋದು, ಪ್ರತಿಯೊಬ್ಬರನ್ನೂ ಕೂಡ ವಿಚಾರಣೆ ಮಾಡೋದಕ್ಕೆ ಇದೀಗ ಖಾಕಿ ಪಡೆ ಮುಂದಾಗಿರುವಂಥದ್ದು. ಗನ್ಮ್ಯಾನ್ಸ್, ಹ್ಯಾಂಡ್ಲರ್ಸ್ ಎಲ್ಲರನ್ನೂ ಕೂಡ ವಿಚಾರಣೆ ಮಾಡ್ತಾ ಇದ್ದಾರೆ. ಸಿ ಎಂ ಎಸ್ ಸಿಬ್ಬಂದಿ ಯಾರ ಸಂಪರ್ಕದಲ್ಲಿದ್ದರು ಅನ್ನೋದ್ರ ಬಗ್ಗೆ ಮೊದಲನೇದಾಗಿ ತನಿಖೆ ಮಾಡೋದಕ್ಕೆ ಮುಂದಾಗಿರುವಂಥದ್ದು ಪೊಲೀಸರು.